ಬಾವಾ ಬಾವಾ, ಏ ಹೇಳೋ ಹೇಳೋ ಬಾವಲಿ.
ಬಾವ ಅಲ್ಲೇ ಬೆಳ್ಕೊಬಿಡ್ತಾ.
ಕಣ್ ಹೇಳೋ ಮಾರಾಯ, ನಡಿಯೋ ಹೋಗದ.
ಅಯ್ಯೋ ಬಾವ, ಏನಂದಳ ಏನೋ ನಮ್ಮ ಹೆಣ್ಣು ಸುಶೀಲ ಬೇಜಾರು ಮಾಡ್ಕೊಂಡಳೆ ಏನಕ್ಕನ್ ಬಾವ. ಆ ಪಾಟಿ ಕುರಿದ್ದಾನ ಆಡು ಏನೋ ಬಿಟ್ಟು ಹೋಯ್ತಾ ಕುಂತೀವ್ನಿ, ಬೋದ್ಗಿದಳ ಹೆಂಗೋ.
ಏನೋ ಬಾವ ಹಿಂಗೆ ಹೇಳ್ತಾ ಇದ್ದೀ? ಏನು ನೀನು ಜೀತಕ್ಕಿದ್ಯಾ ಅವ್ರ ಮನೇಲಿ? ಜೀತಕ್ಕಿದ್ಯಾ ಹೇಳು? ಇದೊಳ್ಳೆ ಸರಿ ಆಯ್ತು ಕಣ ಬಾವ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ.
ಏ ಹಂಗಲ್ಲ ಕಣೋ ಪಾಪ, ನನ್ನ ಮಗಳು ಅಚ್ಚುಕಟ್ಟಾಗಿ ಬದುಕ್ಲಿ ಬಾಳ್ಲಿ ಅಂದ್ಬಿಟ್ಟಲ್ಲ ನಾನು ಮಾಡ್ತಿರೋದು. ನಾನು ಇಷ್ಟಪಟ್ಟು ಮಾಡ್ತಿರೋದು. ನನ್ನ ಮಗಳು ಹೋದ್ರೆ ಹೋಗಪ್ಪ, ಹೋಗ್ದರಿರಪ್ಪ ಅಂತಾಳೆ. ಓನೇ ಬೇಕು ಅಂತ ಹೇಳಕ್ಕಿಲ್ಲ ಕಣೋ ಬಾವ, ಮಗಳೇನು ಬಲವಂತ ಮಾಡಕ್ಕಿಲ್ಲ. ನಾನು ಇಷ್ಟಪಟ್ಟೆ ಕಣೋ ಬಾವ. ಪಾಪ ನನ್ನ ಮಗಳು ಒಬ್ಳೆ ಸಾಕಾಯ್ತಾಳೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಒಬ್ಳೆ ಸಾಕಾಯ್ತಾಳಲ್ಲ ಅನ್ನೋದೊಂದು ಉದ್ದೇಶ ಅಷ್ಟೇ. ಸರಿ, ಈಗ ಏನೀಗ ಹಾಂ ನಡಿಯೋ ನಡಿ ಹೋಗದ.
ಅಲ್ಲ ಕಣೋ, ನೀನು ಅಳಿ ಮೈ ಇಲ್ವಾ ಮೇಯಿಸ್ಕೊತಾನೆ?
ಅಯ್ಯೋ ಸುಮ್ಕಿರೋ, ಅವ್ರಿಗೆ ಆದದ ಅವ್ರಿಗೆ ಅವೆಲ್ಲ ಮಾಡಿ ಅಭ್ಯಾಸ ಇದ್ದದ ಕೂರಿದಾರ ಮೇಸಿ.
ಏನಪ್ಪ ಈಗ ಬಂದೇವು ಬರೋಕಿಲ್ವಾ?
ಹಾ ಬರ್ತೀನಿ ಬರ್ತೀನಿ, ದುಡ್ಡೆಲ್ಲ
ಅದೇ ಬಾ, ಜೋಬಲ್ಲಿ ಮಡಿಕಂತೀನಿ ಕಣ, ಕತ್ಕೊ ಬಂದೆ ಕಣ.
ಕತ್ಕ ಬಂದೆ. ಕಾಳಿ ಗೊತ್ತಾರ ಬಿಟ್ಟಾಳೇನೋ, ಕಾಳಿ ಗೊ ಗೊತ್ತಾರ ಬಿಟ್ಟಾಳ.
ಅಯ್ಯೋ ಅವಳಿಗೆ ಹೆಂಗೆ ಗೊತ್ತಾದದು ನೋಡಪ್ಪ, ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ದುಡ್ಡು ಹೊಡ್ಕೊ ಬಂದಿನಿ ಮನೆಯಿಂದ. ನಿನ್ನ ಕೈ ಗುಣ ಚೆನ್ನಾಗದೆ, ಹೊಡೆದೇ ಹೊಡಿತೀಯನೋ ನಂಬಿಕೆ ಮೇಲೆ ಬಂದೀವ್ನಿ. ನನಗನ್ಯಾಯ ಮೋಸ ಮಾಡಕ್ಕಿಲ್ಲ ತಾನು ನೀನು. ಇಲ್ಲ ಅಂದ್ರೆ ನಾವು ಊರಿಗೆ ಬರಂಗಿಲ್ಲ, ದುಡ್ಡು ಹೊಡ್ಕೊ ಬಂದ್ರೆ ಮಾತ್ರ ಬರ್ಬೇಕಾಯ್ತದೆ.
ಇದೊಳ್ಳೆ ಸರಿ ಆಯ್ತು ಕಣೋ, ಒಳ್ಳೆ ಆಡ್ಬಾಯಿ ಆಗ್ತಾ ಕೂತಿದೀಯಲ್ಲ. ನಾನು ಸೋತಿರೋದು ಎಷ್ಟು ವರ್ಷದಿಂದ ಆಡ್ತಿದ್ನೋ, ಎಷ್ಟೆಷ್ಟು ಸಾಹುಕಾರಿಗಳು ಜೊತೆ ಕರ್ಕೊ ಹೋಯ್ತಿದ್ರು, ದೊಡ್ಡ ದೊಡ್ಡ ಸಾಹುಕಾರಿಗಳೇ ಕರ್ಕೊ ಹೋಯ್ತಿದ್ರು ನನ್ನ ಕೈಲಿ ಆಟ ಆಡ್ಸಕ್ಕೆ.
ಸರಿ ಸರಿ ಆಯಿತು, ಆ ಗ್ಯಾರಂಟಿ ಮೇಲೆ ಅಲ್ವಾ ಖಾಲಿ ಡಬ್ದಲ್ಲಿ ಮಡಗಿರೋ ಕಾಸು ಕತ್ಕೊ ಬಂದಿರೋದು. ನಾಲ್ಕು ಹೆಚ್ಚ ಕಾಸು ಮಾಡ್ಕೊಡ್ಬೇಕನ, ಕಾಸು ಇಲ್ದಾರ ಮನೇಲಿ ಬೆಲೆನೇ ಕೊಡಕ್ಕಿಲ್ಲ ಅಂತೀನಿ.
ಸರಿ ಆಯ್ತು ನೋಡಿ, ಅದಕ್ಕೇನೀಗ ಅದಕ್ಕೆ ತಲೆಗೆಡ್ಸ್ಕೊಳಕ್ ಹೋದಿಯೇ? ಆಯ್ತು ನಡಿ ನಡಿ, ನಮ್ದವ್ರಿಗೆ ಯಾವತ್ತು ಕೈ ಬಿಟ್ಟಿಲ್ಲ ಕಣ ನಾನು. ನಡಿಯ ಹೋಗದ.
ಅಯ್ಯೋ ಸರಿ ಆಯ್ತು, ಎದ್ದು ಬಾರ ಹೋಗದ.
ಕಾಸು ನೋಡ್ಕೊಳ್ಳೋ, ತಗೊಂಡಿದ್ಯಾ ಮರ್ತ್ಕ ಬಂದಿದ್ಯಾ?
ಏ ಇಲ್ಲಕತ್ ನಡಿ ಬಾವ, ನಡಿ ನಡಿ.
ಅಪ್ಪ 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 ಅಪ್ಪ, ಅಯ್ಯೋ ಎಲ್ಲಿ ಹೊಂಟೈತ ಅಪ್ಪ? ಪತ್ತೆನೇ ಇಲ್ವಲ್ಲ. ರಾತ್ರಿ ಹಳೆ ಮನೆ ತಮನಿ ಕತ್ತೀನಿ ಕಣವ ಅನ್ಬಿಟ್ಟು ಅಲ್ಗ್ ಹೋಗದೆ, ಅಲ್ಲೋಗ್ ನೋಡ್ರೆ ಅಲ್ಲೂ ಪತ್ತಿಲ್ಲ. ಹ್ಮ್ ಎಲ್ಲೋಯ್ತ ಕಾಣೆ ಕತ್ತೋಗತ್ತಾಗೆ. ಏನವ್ವ ಏನೋ ಹುಡ್ಕಾಡ್ತಾ ಇದೀಯಲ್ಲ? ಏನು ಇಲ್ಲ ಕಣಮ್ಮ. ಅಮ್ಮ ನಮ್ಮ ನಮ್ಮ ಅಪ್ಪ ನೋಡ್ದೆ ಎಲ್ಲರೇ? ಹ್ಞೂ ಕಣವ್ವ, ಐದು ಗಂಟೆ ರಾತ್ರಿಯಲ್ಲಿ ಹುಚ್ಚ ಉಯ್ಯಕ್ಕೆ ಅಂತ ಎದ್ದಿದೆ. ಆಗಿಬ್ರು ಹೋಯ್ತಿದ್ರಲ್ಲ ಬಸ್ ಸ್ಟ್ಯಾಂಡ್ ದಿಕ್ಕ, ಆ, ನಿಮ್ಮ ಮಾವನುವೇ ನಿಮ್ಮ ಅಪ್ಪನುವೇ. ಮಾವ ಯಾರು ಮರಿಮವ? ಉಂಕಂತಾಯಿ ಇಬ್ರು ಹೋಯ್ತಿದ್ರು. ನಾನೇನು ಮಾತಾಡ್ಸ್ನಿಲ್ಲ ಆಟೋತ್ನಲ್ಲಿ, ಏನು ಗಂಡಸ್ರುಗಳು ಮಾತಾಡ್ಸೋದು ಅಂದ್ಬಿಟ್ಟು. ನಿಮ್ಮ ಅಪ್ಪನಾಗಿರೋ ಮಾತಾಡ್ಸೋನು, ನಿಮ್ಮ ಮಾವ ನನ್ನ ಮಗ ಸರಿಲ್ಲ ಅವನು, ಅವನೇನು ಮಾತಾಡ್ಸಿಯೇ? ಅದಕ್ಕೆ ನನಗೇನು ಮಾತಾಡ್ಸ್ನಿಲ್ಲ. ಇಬ್ರುವೇ ಹೋಗಿದ್ರು ಕಣೋ ಬಸ್ ಸ್ಟ್ಯಾಂಡಿಕ, ಯಾವುದೋ ಊರಿಗೆ ಇಸ್ಪಿಟ್ ಆಡಕ್ಕೆ ಹೊಂಟೋಗಾರ ಕಂತಾಯಿ. ಶಿವರಾತ್ರಿ ಹಬ್ಬ ಹತ್ತತ್ರಕ್ಕೆ ಬತ್ತದಲ್ಲ, ಹಂಗೆ ಅಲ್ವಾ ಆಗ್ಲಿಂದನೂ. ಅವನೇನೋ ಕರ್ದ ಇವನೇ ಅಂತಾನು ಹೋಗಿರೋ ಇವ್ನು ಕಿತ್ತೋದ್ ನನ್ನ ಮಗ ನಮ್ಮಪ್ಪ. ಬುದ್ಧಿ ಬೇಡವಾ ಇವನ್ಗೆ? ಇವನ್ ಬಾಯಲ್ಲಿ ಮುನ್ನಾಕ ಆ ಪಾಟಿ ಕುರಿ ಇದ್ದಾನ ಆಡು ಅವೆಲ್ಲ ಯಾರ ಮೇಯ್ಸರು? ಇವನು ಹೊಂಟೋಗ್ಬಿಟ್ರೆ ನೋಡುವ ನಮ್ಮ ನೋಡಿ ಹಿಂಗ ಬುದ್ಧಿ ಕಲಿಯೋದು. ಅಯ್ಯೋ ಬತ್ತಾರ ಹೋಗವ, ಹೋಗು, ಎಲ್ಲ ಹೋಗಿರ್ಬೇಕು. ಇಸ್ಪಿಟ್ ಆಡಕ್ ಹೋಗಾರೇಕನ್ ಹೋಗು, ಇದೊಂದು ಸೀಸನ್ ಅಲ್ವಾ? ಆಡ್ಬೇಕು ಅವನು ಇಸ್ಪಿಟ್, ಅವನು ಬರ್ಲಿ ಮನೆಗೆ. ಅಲ್ಲ ಮಗ ನೋಡಿದ್ರೆ ಉಗ್ದಿ ಉಪ್ಪಾಕಿ ಓಡ್ಸಿದೆ, ನಾ ಕರ್ಕ ಬಂದ್ ಇರ್ಸ್ಕೊಂಡ್ನಲ್ಲ, ಅದೇ ತಪ್ಪಾಗಿರೋದು ನಂದು. ಬಿಟ್ಟ್ಯಾಗ ಇಟ್ ತಿನ್ಕೊಂಬಿದ್ದವರಲ್ಲ ಅದಕ್ಕೆ. ಇವಂಗೆಲ್ಲ ಅನ್ಬೇಡ್ದು ಕನ್ಸೋಸಿಲ್ಲ, ಎಷ್ಟೇ ಆದ್ರೂ ನಿಮ್ಮ ಅಪ್ಪ ಅಲ್ವವ್ವ, ನಿನ್ ಕೈಲಿ ಬಾಯ್ಲಿ ಮಾತಾಡಾರ. ಅವ್ನ ಬಾಯಲ್ಲಿ ಮುಣಕ ನಮ್ಮ ಮಾವನೇ ಅದ್ಗೇರ್ಸೋದು ಕಾ ಬಂದ್ ಬಂದು ಹೆಂಗೋ ಕುರಿದಾರಗಳು ಕಾಯ್ಕೊಂಡು ನಮ್ಮ ಅಪ್ಪ ಇದ್ದ. ನೆನೆ ಸಾಂಗು ನಮ್ಮ ಜಗ್ಲಿ ಮೇಲೆ ಕೂತಿದ್ದೆ. ನಾನು ಬರ್ಲಿಲ್ಲ, ಅವ್ನಿಗೇನು ಮಕ ತೋರ್ಬೇಕು, ಅವ್ನ್ ಮಾತಾಡ್ಸ್ಬೇಕಾಯ್ತದೆ ಅನ್ಬಿಟ್ಟು. ಅದ್ದರ್ದ್ರ ನನ್ನ ಮಕ್ಕಳನ್ನ ಎಷ್ಟು ದೂರದಲ್ಲಿ ಇಟ್ರುವೆ ಹತ್ರಕ್ಕೆ ಬರೋದು ಬಿಡಕ್ವಲ್ಲ. ಬಾಯಿ ಮುನ್ನಾಕ ಹೋಗ್ಬಿಟ್ಟು ಬರ್ತೀನಿ ನಮ್ಮ ಅತ್ತ ಮುಡುಗೆ ಹೇಳ್ಬಿಟ್ಟು. ಬುದ್ಧಿ ಕಲ್ತವನಲ್ಲ ನಿನ್ ಗಂಡ ಸರಿ ಅನ್ಬಿಟ್ಟು ಒಪ್ಪಿಸ್ಬಿಟ್ಟು ಬರ್ತೀನಿ ಸುಮ್ಕಿರಿಗ. ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು? ಅಯ್ಯೋ ಅವ್ವ, ನಿಮ್ಮ ಶಿವ ಮಕ್ಕನ್ ಗೊತ್ತಾದ್ರೆ ಆಮೇಲೆ ನನಗೂ ಉಗ್ಗಿತ್ತಾಳೆ ಕಣವ್ವ. ನಿನಗೆ ಯಾಕೆ ಬೇಕಾಗಿತ್ತು ಅಲ್ಲಿಂದ ಇಲ್ಲಿಗೆ ತಂದಾಕ ಬುದ್ಧಿ ಅಂತಾಳೆ. ನೀನು ಕೇಳಿದ್ಕಲ್ವ ನಾನು ಹೇಳಿದ್ದು, ನೋಡ್ದ ನಮ್ಮ ಅಪ್ಪನ ಅಂದಿತ್ತಾನೆ ನಾನು ಹೇಳಿದ್ದು ಬಸ್ ಸ್ಟ್ಯಾಂಡಿಗೆ ಹೋಯ್ತಿದ್ರು ಅಂತ. ಹಂಗೆ ಅವ್ವ ನಿಂದ ಅಮ್ಮ ನಿನ್ ಕಾಲ್ಗಾರೆ ಬೀಳ್ತೀನಿ ಕಣವ್ವ, ನನ್ನ ಹೆಸ್ರು ವಾರಕ್ಕೆ ಬರ್ದಂಗೆ ನೋಡ್ಕೊ. ನನ್ನ ಮಗಳು ಬೋಯ್ತಾಳೆ ನಿನಗೆ ಹಾಕ್ಬೇಕು ಇವೆಲ್ಲವ ಅಂತ. ಅವಳ ಕೈಲಿ ಬಾರೆ ಯಾರು ಬೋಯ್ಸ್ಕೊಂಡರ್ ತಾಯಮ್ಮ. ಹಾ ಸರಿ ಬಿಡಮ್ಮ ಆಯ್ತು. ಯಾಕೆ ಕೇಳಕ್ ಹೋಗಾನೆ ಹೇಳಕ್ಕಿಲ್ಲ ಕತೆ. ನಿನ್ನ ಹೆಸ್ರೇ ಕೇಳಕ್ ಹೋಗಾನೆ ಹೇಳಕ್ಕಿಲ್ಲ ಕತ್ ಬಿಡು. ಅಲ್ಲ ಕಣಮ್ಮ, ಅವರು ಸಾವಿರ ಕರೀತಾರೆ ಚಂದ್ರ ಬೀಳ್ಸಕ್ಕೆ ಅನ್ಬಿಟ್ಟು ಇವನ್ಗೆ ಯಾರಿತಿತ್ತಿಲ್ವಾ ಆ ಪಟ್ಟೆ ಕುರಿದಾನ ಆಡ್ಗೊಳವೆ ಯಾರು ಮೇಯ್ಸರು ಅನ್ಬಿಟ್ಟು ಗೊತ್ತಿತ್ತಿಲ್ವಮ್ಮ? ಇವನ್ ಹಚ್ಕೊಂಡು ನಾನು ಅವನನ್ನು ತಕಂದೆ ಮೇಯ್ಸ್ಕೊಂಡಿರ್ಲಿ ಚಂದ್ರ ಹೊಡ್ಕೊಂಡು ನಿಂತ್ಕೊತಾನ ನಮ್ಮಪ್ಪ ಅಂತ. ಈಗ ನೋಡಿ ಹಂಗೋಗನ್ ಮತ್ತೆ. ಬತ್ತಾರ ಹೋಗತ್ತಾಗೆ ಬತ್ತಾರೆ, ಇವತ್ತು ನಾಳಿಕೋ ನಾಡ್ದೋ ಬತ್ತಾರ ಹೋಗವ, ಇನ್ನೇನ್ ಮಾಡಿಯೇ? ಅಲ್ಲ ಕಣಮ್ಮ, ನನ್ಗೆ ಅಭ್ಯಾಸ ಇದ್ದದ ಹೇಳಿ ನೀನಿ. ನನ್ ಮೇಯ್ಸಕ್ಕೆ ಅಭ್ಯಾಸ ಇದ್ದದಮ್ಮ ಹೇಳ್ತೀಯಲ್ಲ. ನಾನು ಹೊಲ್ತಕ್ಕೆ ಹೋದನ ಕುರಿದನ ಬೇಡ ನನಗೆ ಮೇಯ್ಸಕ್ ಬಂದದ.
ಹೆಂಗ್ ನಮ್ಮ ಅಂತಾನೆ ಹೇಳಿರ್ತಾನೆ. ಅವನು ಹೋದಾನ, ಅವನು ಬಿಸಿಲಿಗೆ ಮಕ ತೊರೆಕಿಲ್ಲ ಕರ್ಗಾಯ್ತೀನಿ ಅಂದ್ಬಿಟ್ಟು ಎಲ್ಲಾರು ಹೊರ್ಗಡೆ ಹೋಗ್ಬೇಕಾದ್ರೆ ಮಕ ಮುಚ್ಕೊ ಹೋಯ್ತದೆ ಅಂತ ನಾನು ಬಿಸಿಲಿಗೆ ಹೋಗಿ ದನ ಮೇಯ್ಸ್ದಂಗೆ ಆಯ್ತಾ? ಹೇಳಮ್ಮ ನೀನೇ. ಈಗ ಹಂಗಮ್ಮ ಮಾಡನೆ, ನಾನು ತಲೆ ಕೆಟ್ಟೋದಂಗೆ ಆಯ್ತು ಕಣಮ್ಮ. ಹಂಗಾರೆ ಬರೋದ್ ಕಾಣ ಕಣಮ್ಮ ಒಂದು ಎರಡು ಮೂರು ದಿವಸ.
ಏ ಅದು ಹೆಂಗೆ ಬರೋಕ್ಕಾಗದವ್ವ, ಬಂದವರು ಬರೋಕಿಲ್ಲ ಬರೋಕಿಲ್ಲ. ಇನ್ನು ಎರಡು ಮೂರು ದಿವಸ ಆದರೂ ಆಯಿತು, ಐದಾರು ದಿವಸ ಆದರೂ ಆಯಿತು. ಹೋಗು ಹೋಗು, ಹ್ಮ್, ಹೆಂಗಾರು ಮಾಡ್ಕೊಂಡು ಮೇಯ್ಸ್ಕೊ. ಇನ್ನೇ ನಿನ್ನ ಬದುಕು ಭಾಳ ಹಾಳು ಮಾಡ್ಕೊಂಬಿಟ್ಟಿಯವ್ವ. ನಿಮ್ಮ ಅಪ್ಪನ ಹಚ್ಕೊಂಡು ನೀನು ತಗೊಂಡಿದ್ದೀಯಲ್ಲ, ಅವನಿದ್ರೆ ಈ ಊರು ಎದ್ರು ಮುಂದಲೂರು. ನಿನ್ಗೆ ಗೊತ್ತಿಲ್ವ ನಿಮ್ಮ ಅಪ್ಪನ ಬುದ್ಧಿ ಗೊತ್ತಿಲ್ವವ್ವ?
ಗೊತ್ತಿತ್ತು ಕಣಮ್ಮ, ಏನ್ ಸಾಚವಾಗಿ ಹೇಳದ್ನಲ್ಲ ನಾನು ಸಾಚವಾಗಿರ್ತೀನಿ ಅಂತ. ಅದಕ್ಕೆ ತಕೊಟ್ಟೆ ಕುರಿತನವ ಮೇಸ್ಲಿ ಅನ್ಬಿಟ್ಟು ಯಾರ ಮೇಸ್ಕೊ ಹೋಯ್ತಿದವನ್ಗೆ ಬಂದಿನ ಮಾವ ಎಲ್ಲ ಅದ್ಗೇರ್ಸ್ಬಿಟ್ನಲ್ಲ ತೊಡ್ಗಲ ಬಂದು ಎಲ್ಲ ಚಾಡಿ ಕೊಟ್ಟು ಹೆಂಗ್ ಮಾಡ್ಬಿಟ್ಟ ನೋಡಮ್ಮ.
ಹಂಗಲ್ಲ ಕನ ಸೊಸಿಲ, ಏಳರು ಸಾವಿರ ಹೇಳ್ತಾರೆ. ಆ, ಕೇಳೋ ಅಂತ ಮುಂಡೆ ಮಕ್ಳು ಬುದ್ಧಿ ಇರ್ಬೇಕಲ್ವ? ಹೋಗು, ಇನ್ನೇನು ಮಾಡಿಯೇ, ಬತ್ತಾರಂತೆ. ಆ, ತಲೆ ಕೆಡ್ಸ್ಕೋಬೇಡ, ಹೋಗವ ಹೋಗು. ಹ್ಮ್.
ಅಲ್ಲ ಕಣಮ್ಮ, ಏನಮ್ಮ ಕಮ್ಮಿ ಮಾಡಿದೆ? ಆ ಅಚ್ಚುಕಟ್ಟಾಗಿ ಬಾಡ್ನ ಹೆಸ್ರು ಮಾಡಿಕ್ತಿದ್ದೆ. ಅಯ್ಯೋ ನಮ್ಮ ಅಪ್ಪ ಸಾಕಾಗಿ ಬೇಕಾಗಿ ಮೇಯ್ಸ್ಕೊ ಬರ್ತಾನೆ ಅಂದ್ಬಿಟ್ಟು ಒಂದಿಸ್ ಕೋಳಿ ಬೇಡ ಮರಿ ಬೇಡ, ನೆನ್ನೆನು ಮೀನು ಸಾರು ಕಣಮ್ಮ, ನೆನ್ನೆನು ಮೀನು ಸಾರು. ಆಡ್ಗಳ ನಾ ಕಾಡ್ ತಗೊಂಡೋಗಿ ಮಾರ್ಬಿಟ್ಟು ಹಾಂ ಅಲ್ಲೇ ನಾಲ್ಕು ಕೆ ಜಿ ಮೀನು ತಗೊಬಂದ್ರು ನಮ್ಮ ಮನೆಯವರು. ಅಚ್ಚುಕಟ್ಟಾಗಿ ನಾಲ್ಕು ನಾಲ್ಕು ಕಡಿ ಹಾಕಿ ಊಟ ಇಕ್ಕಿನಿ ಉಂಡ ಅಂತಾನೆ ಉಂಡು ಬಿಟ್ಟು ಲಕ್ಷಣವಾಗಿ ಮನೆ ಮನೇಲಿ ಇರಬೇಕು. ನಾ ಅವ್ನು ಕಟ್ಕೊಳ ಚೆಂಗ್ಳು ಮುದೇವಿ ಜೊತೆಲಿ ಹೋಗ್ಬೇಕಾ ಇವನು? ಹಾಂ ಹಿಂಗೆ ಸರಿಯಮ್ಮ ಇವ್ನು ಬುದ್ಧಿ ಕಲ್ತಿರೋದು ನಮ್ಮ ಅಪ್ಪ. ಇನ್ಯಾವಾಗ ಬುದ್ಧಿ ಕಲಿದಿವ್ರಿ ಎಲ್ಲವೇ?
ಅಯ್ಯೋ, ಕಲಿತಾರ ಅವರು ನಿಗದ್ಕೊಂಡಾಗ. ಹೋಗು ಸೊಸಿಲ, ಹಿಂಗಂತಾಳಲ್ಲ ಇವ ಅಮ್ಮ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ ನೀನು. ಅವ್ರ ಬುದ್ಧಿಗಳು ನನ್ಗೆ ಹಿಡಿಯಕ್ಕಿಲ್ಲ ಕಣವ. ಹೋಗು, ಹೋಗದೆ ನೋಡೋಗವ. ಇನ್ನೇನು ಮಾಡಿ, ನಿಮ್ಮ ಅವ್ವನ್ಗೆ ಹೇಳು, ಅವ್ವ ಹಿಂಗೆ ಹೊಂಟೋಗದೆ ಅಪ್ಪ, ಒಂದು ಮೂರು ನಾಲ್ಕು ದಿವಸ ನೀನೇ ಮೇಯ್ಸವ ಅಪ್ಪ ಬರಗಂಟ ಅಂತ ಹೇಳು.
ಸರಿ ಸರಿ, ಹಂಗೆ ಮಾಡ್ತೀನಿ ಕಣಮ್ಮ. ಈಗ ಅವನ್ಗೆ ಹೇಳ್ಬೇಕು, ಇಲ್ಲಾಂದ್ರೆ ನಾನು ಹೋಗದ.
ಸರಿ ಕಣವ, ಆಯಿತು, ಹೋಯ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.